ನನ್ನ ಹೃದಯ ಬಾಂಧವರೇ, ಸೀಗೆ ಗುಡ್ಡದಲ್ಲಿ ಅಷ್ಟು ಅದ್ಭುತವಾಗಿರೋ ಮಲೆ ಮಲ್ಲೇಶ್ವರ. ಹಾಸನ ಟು ಸೀಗೆ ಗುಡ್ಡ ಅಂತ ಟೈಪ್ ಮಾಡ್ಕೊಳ್ರಿ, ಕೇವಲ 15 ಕಿಲೋಮೀಟರ್ ಅಷ್ಟೇ. ನೀವೆಲ್ಲ ಇದ್ರೂ ಹಾಸನಕ್ಕೆ ಬಂದರೂ ಸರಿ, ನಿಮ್ಮ ಸಿಟಿಯಿಂದ ಟೈಪ್ ಮಾಡ್ಕೊಳ್ರಿ ಸೀಗೆ ಗುಡ್ಡ ಅಂತ. ಕರೆಕ್ಟಾಗಿ ಎಕ್ಸಿಟಾಗಿ ದೇವಸ್ಥಾನದ ಹತ್ರನೇ ಲೊಕೇಶನ್ ತೋರಿಸುತ್ತೆ. ಎಂಟ್ರೆನ್ಸ್ ಹೆಬ್ಬಾಗ್ಲಿಂದ ಮೇಲಿರೋ ಬೆಟ್ಟದ ದೇವಸ್ಥಾನ ತನಕ ಹೋಗೋತ್ತಿಗೆ ನೀವು ಬೇರೆ ಸ್ಟೇಟ್ ದೇವಸ್ಥಾನಕ್ಕೆ ಹೋದಂತೆ ನಮ್ಮ ಕರ್ನಾಟಕ ರಾಜ್ಯದ ಸೀಗೆಗುಡ್ಡ ದೇವಸ್ಥಾನ ಅಷ್ಟು ಅದ್ಭುತವಾಗಿತ್ತು. ಬಂದಿದ ತಕ್ಷಣ ಇಳಿದು ಮುಂದೆ ಮತ್ತೆ ಒಂದು ಹೆಬ್ಬಾಗ್ಲು ಸಿಗುತ್ತೆ. ಅದ್ರ ಮೇಲೆ ಹತ್ತು ಬೇಕಾದ್ರೆ ನಿಮಗೊಂಥರ ನಮ್ಮ ಶಿವಪ್ಪನ ದರ್ಶನ ಮಾಡಿಬಿಟ್ಟು ಮಂಗಳಾರತಿ ತಗೊಂಡು ಮೇಲೆ ಹತ್ತಿ ನೀವು ಹೋದರೆ ಬೇರೆ ಲೆವೆಲ್ ಥರ ವ್ಯೂ ಕಾಣುತ್ತೆ ಫ್ರೆಂಡ್ಸ್. ಹಿಂದ್ಗಡೆ ಶಿವನ ಹಿಂದೆ ಬಂದು ನೋಡಿ ಫೋಟೋ ತೆಗಿಯೋಕ್ಕೆ ಬೇರೆ ಲೆವೆಲ್ ಸಖತ್ತಾಗಿರುತ್ತೆ. ಯಾವುದೋ ಪರ್ವತದ ಮೇಲೆ ನಿಂತ್ಕೊಂಡು ಒಂದು ಫೀಲ್ ಕೊಟ್ಟಾಗಿತ್ತು ನನಗೆ. ನಿಮಗೆ ಯಾವ ಥರ ಅಂತ ಗೊತ್ತಿಲ್ಲ. ಫ್ಯಾಮಿಲಿ ಜೊತೆ, ಫ್ರೆಂಡ್ಸ್ ಜೊತೆ ಎಲ್ಲ ಬಂದು ದೇವ್ರ ದರ್ಶನ ಮಾಡ್ಕೊಳ್ಳಿ. ಮತ್ತೆ ಕೆಳಗಡೆ ಇಳಿದ್ರೆ ಅನ್ನದಾನ ಹಾಕ್ತಿದ್ರು ಫ್ರೆಂಡ್ಸ್. ಒಳಗಡೆ ಹೋಗಿ ತಟ್ಟೆ ತಗೊಂಡು ಕೈ ತೊಳೆದು ಪ್ರಸಾದ ಮುಂದೆ ಹೋದರೆ ಉಪ್ಪಿಟ್ಟು, ಕಡಲೆಕಾಳು, ಉಪ್ಪಿನಕಾಯಿ ಕೊಟ್ಟರು. ಪ್ರಸಾದ ಸೂಪರಾಗಿತ್ತು ಫ್ರೆಂಡ್ಸ್. ನೀವು ಒಂದ್ಸತಿನಾದ್ರು ಬಂದಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೂ ಮಲೆ ಮಲ್ಲೇಶ್ವರ ದೇವಸ್ಥಾನಕ್ಕೆ ಫ್ಯಾಮಿಲಿ ಜೊತೆ ಬಂದು ದರ್ಶನ ಮಾಡ್ಕೊಂಡು ಹೋಗ್ರಿ. ನಿಮ್ಮೂರ ಸೈಡ್ ಯಾವ್ದಾರ ಈ ಥರ ದೇವಸ್ಥಾನಗಳಿದ್ರೆ ಕಮೆಂಟ್ ಮಾಡಿ ತಿಳಿಸಿ, ನಾವು ಬಂದು ದರ್ಶನ ಮಾಡ್ಕೊಂಡು ಹೋಗ್ತೀವಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Tata, bye friends.
Full video link ಕೆಳಗಡೆ ಇದೆ, ಕ್ಲಿಕ್ ಮಾಡಿ ನೋಡಿ, ಎಂಜಾಯ್ ಮಾಡಿ.